ದರ್ಶನ್ ಹಾಗೂ ರಮ್ಯಾರವರ ಕಾಂಟ್ರವರ್ಸಿ ಎಲ್ಲರಿಗೂ ತಿಳಿದಿದೆ. ಈ ವಾರಗಳಿಂದ ಇದೇ ನಡೆಯುತ್ತಿದೆ. ಇದರ ಮಧ್ಯದಲ್ಲಿ ಸುಮಲತಾರವರು ಒಂದು ದೊಡ್ಡದಾಗಿ ಹೇಳಿಕೆ, ಒಂದು ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಅದೇನೆಂದರೆ, ಸುಮಲತಾರವರು ರಮ್ಯಾನಿಗೆ ಮಾತ್ರವಲ್ಲ, ನನಗೂ ದರ್ಶನ್ ಫ್ಯಾನ್ಸ್ಗಳು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡುತ್ತಲೇ ಇರುತ್ತಾರೆ ಎಂದು ಹೇಳಿದ್ದಾರೆ. ಇದನ್ನು ಕಂಡ ನೆಟ್ಟಿಗರು ಶಾಕ್ ಆಗಿದ್ದಾರೆ. ಅದೇಗೆಂದರೆ, ದರ್ಶನ್ ಫ್ಯಾನ್ಸ್ಗಳು ನನಗೆ ರಮ್ಯಾರವರಿಗೆ ಮಾತ್ರ ಅಲ್ಲ, ನನಗೂ ಕೆಟ್ಟದಾಗಿ ಕಮೆಂಟ್ ಮಾಡಿದ್ದಾರೆ ಎಂದು ಸುಮಲತಾರವರು ಶಾಕಿಂಗ್ ಹೇಳಿಕೆಯನ್ನು ನೀಡಿದ್ದಾರೆ. ಸುಮಲತಾರವರು ದರ್ಶನ್ ರವರಿಗೆ ಹೇಳಿದ್ದೇನೆಂದರೆ, ಶಾಕ್ ಆದ ವಿಜಯಲಕ್ಷ್ಮಿ ಅವರು ದರ್ಶನ್ ರವರಿಗೆ ಸುಮಲತಾರವರು, ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಅನ್ನುವುದು ತುಂಬ ಆಕ್ಟಿವ್ ಆಗಿದೆ. ನಾವು ಹೇಗೆ ನಡೆದುಕೊಳ್ಳುತ್ತೀವಿ ಅನ್ನುವುದು ಮುಖ್ಯ. ಹಾಗಾಗಿ ರಮ್ಯಾರವರಿಗೆ ವಲ್ಗೇರ್ ನಾನು ಖಂಡಿಸುತ್ತೇನೆ, ವಲ್ಗೇರ್ ಮಾಡುತ್ತೇನೆ ನಾನು. ಹಾಗಾಗಿ ಕೆಟ್ಟದಾಗಿ ಮೆಸೇಜ್ ಮಾಡುವುದರನ್ನು ಸೈಬರ್ ಅಸಿಸ್ಟೆಂಟ್ ರವರಿಗೆ ಕೊಟ್ಟರೆ ಬೇಗ ಕಂಡುಹಿಡಿಯುತ್ತಾರೆ. ಹಾಗಾಗಿ ದರ್ಶನ್ ರವರ ಮೇಲೆ ಯಾವ ತಪ್ಪು ಇಲ್ಲ, ಯಾವ ತಪ್ಪನ್ನು ಹೇರಬೇಡಿ ಎಂದು ಸುಮಲತಾರವರು ಹೇಳಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ದರ್ಶನ್ ವಿಜಯಲಕ್ಷ್ಮಿ ಅವರು ಅಸ್ಸಾಂನಲ್ಲಿರುವ ಗುಹಾನಲ್ಲಿರುವ ಕಾಮಾಖ್ಯ ದೇವಿ ಟೆಂಪಲ್ಗೆ ಹೋಗಿ ಭೇಟಿ ನೀಡಿದ್ದಾರೆ. ಇದೆಲ್ಲದರ ಬಗ್ಗೆ ಸುಪ್ರೀಂ ಕೋರ್ಟ್ನ ತೀರ್ಪು ಏನಾಗುತ್ತದೆ ಎಂದು ಗಡಗಡ ಎಂದು ಜೀವ ನಡುಗುತ್ತಿರುವ ದರ್ಶನ್ ರವರಿಗೆ ಈ ಕಾಂಟ್ರವರ್ಸಿ ಎಲ್ಲ ಯಾವುದೂ ತಲೆ ಕೆಡಿಸಿಕೊಳ್ಳದೆ ಆರಾಮಾಗಿದ್ದಾರೆ. ಸುಮಲತಾರವರ ಬಗ್ಗೆ ಏನನಿಸುತ್ತದೆ ಕಾಮೆಂಟ್ ಮಾಡಿ ತಿಳಿಸಿ. ಜೈ ಡಿ ಬಾಸ್ ಅಂತಲೇ ಹೇಳ್ಬೋದು.